ರೈತ ಬಾಂಧವರೇ, ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ತಾಲೂಕು ರೈತ ಸಂಘದ ಅಧ್ಯಕ್ಷರು ಆತ್ಮೀಯರಾದ ಚಂದ್ರಶೇಖರ್ ಅವರೇ ಹಾಗೂ ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿರುವಂಥ ಎಲ್ಲ ರೈತ ಬಾಂಧವರೇ ಹಾಗೂ ಶೃಂಗೇರಿ ತಾಲೂಕಿನ ನಾಗರಿಕ ಬಂಧುಗಳೇ, ಇವತ್ತು ರೈತ ಸಂಘ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ನಾವಂತೂ ಪಾರ್ಟಿ ಅಧ್ಯಕ್ಷನಾಗಲ್ಲ, ರೈತನಾಗಿ ಜೊತೆಗೆ ಪಾರ್ಟಿ ಅಧ್ಯಕ್ಷನಾಗಿ ಎರಡೂ ಇಟ್ಕೊಂಡು ಇವತ್ತು ಈ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದೇವೆ. ಇವತ್ತು ರೈತರ ಸಮಸ್ಯೆಗಳು ಯಾರಿಗಿಲ್ಲಿ ಹೇಳಬೇಕಾಗಿದ್ದಿಲ್ಲ, ಎಲ್ಲರಿಗೂ ಗೊತ್ತಿದೆ. ಈ ಪ್ರತಿಭಟನೆ ನಾವು ಬಹಳ ಮುಂಚೆನೇ ಶುರು ಮಾಡಬೇಕಾಗಿತ್ತು, ಇದು ಸ್ವಲ್ಪ ತಡ ಆಗಿದೆ ಅಂತೇಳಿ ನನ್ನ ಅನಿಸಿಕೆ. ನಾವು ಇದರಲ್ಲಿ ರಾಜಕೀಯ ಮಾಡೋದು ಬೇಡ, ನಾನು ಇನ್ನೊಬ್ಬನಿಗೆ ಹೇಳೋದು, ಇನ್ನೊಬ್ಬ ನನಗೆ ಹೇಳೋದು, ಆ ವ್ಯವಸ್ಥೆ ಬೇಡ. ಒಟ್ಟಾಗಿ ಪ್ರತಿಭಟನೆಯನ್ನು ಈ ಒಂದು ಹಂತದಲ್ಲಿ ತಗೊಂಡೋಗ್ಬೇಕಾಗಿದೆ. ಜೊತೆಗೆ ಕಾಲ ಮಿಂಚಿ ಹೋಗ್ತಾ ಇದೆ. ಇದು ಬಹುಶಃ ರೈತರು ಯಾರು ಇಲ್ಲಿ ಶೃಂಗೇರಿ ತಾಲೂಕಿನ ರೈತರು, ಅದರಲ್ಲೂ ನಾನು ಎಸ್ಪೆಷಲಿ ಶೃಂಗೇರಿ ತಾಲೂಕಿನ ರೈತರಿಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಅಡಿಕೆ ತೋಟ ಇತ್ತು, 1 ಎಕರೆ ಅರ್ಧ ಎಕರೆ ಅಡಿಕೆ ತೋಟ ಇತ್ತು. ಬಹುಶಃ ಯಾರು ಒತ್ತುವರಿ ಸಹ ಮಾಡ್ಕೊಂಡಿರಲಿಲ್ಲ ಆ ಸಂದರ್ಭದಲ್ಲಿ. ಆದರೆ ಅಡಿಕೆ ತೋಟವ ಸಂಪೂರ್ಣ ಹಾಳಾದಂಥ ಸಂದರ್ಭದಲ್ಲಿ ರೈತರೇ ಬೆಳೆಸಿಟ್ಟಂಥ ಹಾಡ್ಯ ಏನು ಹಿಂದೆ ಸಪ್ಪಿಗೆ ದಾಗಿಗೆ ಹಾಡ್ಯ ಬೆಳೆಸ್ಕೊಂಡಿದ್ರು, ಅದನ್ನು ಸ್ವಲ್ಪ ಕಾಪಿ ಹಾಕುವಂಥ ಕೆಲಸವನ್ನು ಇತ್ತೀಚಿನ ದಿನಗಳಲ್ಲಿ ರೈತರು ಮಾಡಿದರು. ಮಾಡಿದ ಉದ್ದೇಶ ಯಾವುದೋ ಒಂದು ದೊಡ್ಡ ಇದಕ್ಕೋಸ್ಕರ ಮಾಡಿದ್ದಲ್ಲ, ಅವರು ಅವ್ರ ಹೊಟ್ಟೆಪಾಡಿಗೋಸ್ಕರ ರೈತರು ಮಾಡಿದರು. ಆದರೆ ಎಲ್ಲೋ ಒಂದು ಕಡೆ ಇಲಾಖೆಯವರು ಅದು ಯಾರೋ ಒಂದಷ್ಟು ಜನ ಕೀಳೋದು, ಒಂದಷ್ಟು ಜನ ಬಿಡೋದು, ಈ ಥರದ ಕಾರ್ಯಕ್ರಮ ತಾಲೂಕಿನಲ್ಲಿ ತುಂಬ ಆಗಿದೆ. ಪಾಪ ಕೆಲವರು ಯಾವುದೋ ಒತ್ತಡ ತಂದ್ರೆ ಅವರು ಬಿಟ್ಟಿದ್ದಾರೆ, ಇಲ್ಲ ಕೆಲವರು ಸುಮ್ಮನೆ ಬೇಲಿ ಹಾಕಿಟ್ರೆ, ಅಂದರೆ ಗಿಡ ಏನು ನೆಟ್ಟಿಲ್ಲ ಅವರು, ಇನ್ಯಾರೊಬ್ಬರು ಬಂದು ಬೇಲಿ ಹಾಕ್ತಾರೆ ಅಂತ ಹೇಳಿ ಗಿಡ ಬರೀ ಬೇಲಿ ಹಾಕಿದ್ರು, ಬೇಲಿ ಹಾಕಿದ್ರು ಸಹ ಕಿತ್ತಾಕಿದ್ದಾರೆ. ಈ ಥರದ ಕಾರ್ಯಕ್ರಮಗಳು ತಾಲೂಕಿನಲ್ಲಿ ಭಾಳ ಆಗ್ತಾ ಇದ್ದಾವೆ. ನಾವು ರೈತರೆಲ್ಲ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಇವತ್ತೇನು ಅಧಿಕಾರಿಗಳು ಭರವಸೆಯನ್ನು ಕೊಡ್ತಾರೆ, ಆ ಭರವಸೆಗಳ ನಂಬಿಕೆ ಮೇಲೆ ರೈತ ಸಂಘದ ನೇತೃತ್ವದಲ್ಲಿ ಇಲ್ಲಿ ರಾಜಕೀಯ ಬೇಡ, ಕಾಂಗ್ರೆಸ್ಸು, BJP, ದಳ ಅಥವಾ ಇನ್ಯಾವುದೋ ಒಂದು ಪಕ್ಷ ಅಂತ ಬೇಡ, ರೈತರೆಲ್ಲ ಒಟ್ಟಾಗಿ ಹೋರಾಟವನ್ನು ಮಾಡಬೇಕು. ಹಾಗೆಯೇ ಈ ರೈತರ ಹೋರಾಟದಲ್ಲಿ ನಾವು ಬಹುಶಃ ನನಗೆ ಒಂದು ಬೇಜಾರಿನ ಸಂಗತಿ ಅಂದರೆ ಶೃಂಗೇರಿ ತಾಲೂಕಿನ ರೈತರು ಸೇರಿ ಸಂಖ್ಯೆ ಸಾಲದಿದ್ದು. ಯಾಕೆಂದರೆ ಇವತ್ತು ಎಲ್ಲರ ಬುಡಕ್ಕೂ ಬಂದಿದೆ. ಬೇಲಿ ಕೀಳುವಂತಹ ಕಾರ್ಯಕ್ರಮ ಎಲ್ಲ ರೈತರಿಗೂ ಬಂದಿದೆ. ನಮಗೆ ಕಾಣ್ಬೋದು ಇವತ್ತು ನನಗೇನಿಲ್ಲಪ್ಪ, ನನ್ನ ಒತ್ತುವರಿ ಇಲ್ಲ, ನನ್ಗೆ ಕೀಳಕ್ಕೆ ಬಂದಿಲ್ಲ ಅಂತ ಹೇಳಿ. ಆದರೆ ಒಂದು ತಿಳ್ಕೊಳ್ಳಿ, ಯಾವತ್ತೋ ನಿಮ್ಮ ಹಿಂದಿನ ಕಾಲದಲ್ಲಿ ಕಟ್ಟಿದಂಥ ಮನೆ ಸಹ ಇವತ್ತು 4-1 ಒಳಗೆ ಬಂದಿದೆ. ಇದು ದೊಡ್ಡ ದುರಂತ. ಅದು ಯಾವಾಗಾಗಿದೆ ಏನು ಅಂತ ಗೊತ್ತಿಲ್ಲ. ನಮ್ಮ ತಾತ ಮುತ್ತಾತ ಕಟ್ಟಿದ ಮನೆ ಜಾಗನೂ ಸಹ 4-1 ಆಗಿದೆ. ಹಾಗಾಗಿ ಇವೆಲ್ಲವಕ್ಕೂ ಒಂದು ಇತಿಶ್ರೀ ಹಾಡಬೇಕು ಅಂದರೆ ತಾಲೂಕಿನ ಪ್ರತಿಯೊಬ್ಬ ರೈತರು ಮನೆ ಮನೆಗೆ ಒಬ್ಬೊಬ್ಬರಂತೆ ಬಂದು ಇಂಥ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತ ಆಗಬೇಕು. ಮಾನ್ಯ ಲೋಕಸಭಾ ಸದಸ್ಯರನ್ನು ನಾನು ಫೋನ್ ಮಾಡಿದಾಗ ಅವರು ಈ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರವನ್ನು ನೀಡುವುದರ ಜೊತೆಗೆ ನಾನು ಎಂಥ ಸಂದರ್ಭದಲ್ಲೂ ಸಹ ಬರ್ತಾ ಇದ್ದೀನಿ, ಇವತ್ತೇನೋ ಅನಿವಾರ್ಯ ಕಾರಣದಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ಬರ್ತೀನಿ, ರೈತರ ಹೋರಾಟ ಏನಿದೆ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಉಂಟು ಅಂತೇಳಿ ತಿಳಿಸಿದ್ದಾರೆ. ಅದನ್ನು ಈ ಸಭೆಗೆ ತಿಳಿಸಬೇಕು ಅಂತ ಹೇಳಿದ್ರಿಂದ ತಿಳಿಸ್ತಾ ಇದ್ದೀನಿ. ಹಾಗೇನೆ ಇವತ್ತು ಈ ಪ್ರತಿಭಟನೆ ಕೇವಲ ಒಂದು 3 ಗಂಟೆ 4 ಗಂಟೆಯವರೆಗೆ ಮಾಡಿದರೆ ಖಂಡಿತವಾಗೂ ಇದು ಬಗೆಹರಿಯಲ್ಲ. ಇದಕ್ಕೆ ಏನು ನಮ್ಮ ಅಧಿಕಾರಿಗಳು ಭರವಸೆಯನ್ನು ಕೊಡ್ತಾರೆ, ಜೊತೆಗೆ ತಾಲೂಕಿನಲ್ಲಿ ಇವತ್ತು ಏನು ನಡೀತಾ ಇದೆ, ಜಂಟಿ ಸರ್ವೆ ಅಂತ ಹೇಳಿದ್ರು, ಜಂಟಿ ಸರ್ವೆ ಇವತ್ತಿಗೂ ಪ್ರಾರಂಭವಾಗಿಲ್ಲ. ಜಂಟಿ ಸರ್ವೆಯಿಂದ ಬಹುಶಃ ನಮಗೆ ಅನುಕೂಲಕ್ಕಿಂತ ಅನಾನುಕೂಲ ಸಹ ಆದರೂ ಆಗ್ಬಹುದು. ಹಾಗಾಗಿ ನಾವು ರೈತರು ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗಿದೆ. ಇವತ್ತು ನಾವು ಅನೇಕ ವಿಷಯಗಳನ್ನು ರೈತರ ಬಗ್ಗೆ, ಯಾಕೆಂದರೆ ರೈತರು ದಿನ ಇವತ್ತು ತಾಲೂಕೇನಾದ್ರು ನಡೀತಾ ಇದ್ರೆ ಅದು ರೈತರಿಂದ. ಇಲ್ಲಿ ರೈತರು ಚೆನ್ನಾಗಿದ್ರೆ ಮಾತ್ರ ಇಡೀ ತಾಲೂಕಿನಲ್ಲಿ ಎಲ್ಲ ವ್ಯವಹಾರಗಳು ನಡೀತವೆ. ಬಹುಶಃ ತಮಗೆಲ್ಲ ಗೊತ್ತಿದೆ, ಇವತ್ತು ರೈತರಿಗೆ ಒಂದು ಪೆಟ್ಟು ಬಿತ್ತು ಅಂತ ಹೇಳಿದ್ರೆ ಇಡೀ ತಾಲೂಕೇ ಒಂದು ರೀತಿ ಈ ಊರೇ ಇಲ್ವನೋ ಅಂತ ಹೇಳಿ ಕಾಣೋ ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇವತ್ತೇನು ರೈತ ಸಂಘದವರು ಹಮ್ಮಿಕೊಂಡಿದ್ದಾರೆ, ಈ ಪ್ರತಿಭಟನೆಯ ನೇತೃತ್ವವನ್ನು ತಗೊಂಡಂಥ ಎಲ್ಲರಿಗೂ ಸಹ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ, ತಾವು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ. ಈ ಪ್ರತಿಭಟನೆಯನ್ನು ಒಳ್ಳೆಯ ದಾರಿಗೆ ತಗೊಂಡೋಗಿ ಇದರಲ್ಲಿ ಯಾವುದೇ ರಾಜಕೀಯಗಳ ಬೇಡ. ಯಾಕೆಂದರೆ ಒಂದಷ್ಟು ವಿಚಾರಗಳನ್ನು ಈಗ ಮಂಜುನಾಥಣ್ಣ ಹೇಳಿದರು, ನಮ್ಮ ನಮ್ಮ ಜವಾಬ್ದಾರಿಗಳು ನಾವು ನಾವು ಮಾಡಬೇಕಾಗ್ತದೆ. ಯಾರೇ ಇರಲಿ, ಚುನಾಯಿತ ಪ್ರತಿನಿಧಿ ಆದ ಮೇಲೆ ಅವರವ್ರ ಜವಾಬ್ದಾರಿ ಇರ್ತದೆ. ಅದು ಬಿಟ್ಟು ಇನ್ನೇನೋ ಒಂದು ಹೇಳಿ ಆ ಸಭೆಯನ್ನು ಒಂದು ಬೇರೆ ದಿಕ್ಕು ತಪ್ಪಿಸುವಂಥ ಕೆಲಸ ಆಗಬಾರ್ದು. ಹಾಗಾಗಿ ಮತ್ತೊಮ್ಮೆ ರೈತ ಸಂಘದ ಮುಖಂಡರಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದ್ದಕ್ಕೋಸ್ಕರವಾಗಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಾಗಿ ತಮಗೆ ಧನ್ಯವಾದವನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಮುಂದೆ ಯಾವುದೇ ಸಂದರ್ಭದಲ್ಲೂ ಸಹ ನಾವೆಲ್ಲ ಭಾಗವಹಿಸ್ತೀವಿ, ನಮ್ಮೆಲ್ಲ ಅಭಿಮಾನಿಗಳು ಸಹ ಬರೋರಿದ್ದಾರೆ ಅಂತೇಳಿ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಜೈ ಹಿಂದ್, ಜೈ ಭಾರತ್.